ಹಾಯ್ ಹೆಲೋ ನಮಸ್ತೆ ಎಲ್ಲರಿಗೂ. ಇವತ್ತು ಶನಿವಾರ, ಗಂಟೆ ಆಗಿದೆ ಒಂದು ಮುಕ್ಕಾಲು. ಹಾಗೆ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಮಗನ ಸ್ಕೂಲಲ್ಲಿ ಇವತ್ತು ಮೀಟಿಂಗ್ ಇತ್ತು. ಹಾಗೆ ನಾನು ಹೋಗಿ ಬರುವಾಗ ಇವಾಗ ಹನ್ನೆರಡು ಗಂಟೆ ಆಗಿದೆ. ಹಾಗೆ ಮಗಳಿಗೆ ಸ್ಕೂಲ್ ಉಂಟು, ಹೋಗಿದ್ದಾಳೆ. ಅವನು ಮನೆಯಲ್ಲೇ ಇದ್ದ, ಮಗ ಬಿಟ್ಟು ಹೋದದ್ದು ಅವನನ್ನು. ಅವನನ್ನು ಕರ್ಕೊಂಡು ಹೋದರೆ ಆಗಲಿಕ್ಕಿಲ್ಲ ಅಂತೇಳಿ, ಮಳೆ ಕೂಡ ಉಂಟಲ್ಲ, ಗಾಡಿಯಲ್ಲಿ ಹೋಗುವ ಕಷ್ಟ ಆಗ್ತದೆ. ಹಾಗೆ ನಾನು ಮಾತ್ರ ಹೋಗಿ ಬಂದದ್ದು. ಈಗ ಅವನು ಏನು ಮಾಡ್ತಾ ಇದ್ದಾನೆ ಅಂತೇಳಿ ನೋಡುವ. ಹೊರಗಡೆ ಇದ್ದಾನೆ, ಮೀನಲ್ಲಿ ಆಟ ಆಡ್ತಾ ಇದ್ದಾನೆ. ಮೀನು ಹಿಡ್ಕೊಂಡು ಬಂದಿದ್ದಾನೆ ಹೋಗಿ. ಏನಕ್ಕ ಇಲ್ಲೆಲ್ಲ ಉಂಡು ಮೀನಿ.
ಬೇಡ.
ಆ ನೋಡಿ ನೋಡಿ ನೋಡಿ, ನಿಯಾನ್ಶ್ ಹಿಡ್ದ ಮೀನು. ಹಾ, ನಾವು ಕೂಡ ಸಣ್ಣದಿರುವಾಗ ಹೀಗೆ ಹಿಡಿತಾ ಇದ್ವಿ, ಕುಪ್ಪಿಯಲ್ಲೆಲ್ಲ ತುಂಬಿಸಿಡ್ತಾ ಇದ್ದದ್ದು.
ದ ಉಡ ಹಾಕಿ ಬಂದು
ಹಾ, ಇದು ದೊಡ್ಡದುಂಟು ನೋಡಿ ಅಂತೆ, ದೊಡ್ಡ ಮೀನಲ್ಲ. ಹಾ, ಅವನ ಅಜ್ಜ ಸಹ ಇದ್ರು ಒಟ್ಟಿಗೆ ಹೋಗಿ ಅಲ್ಲಿ ಗದ್ದೆಯಲ್ಲಿ ಉಂಟು, ಅದರಿಂದ ಹುಡ್ಕೊಂಡು ಬರೋದು.
ದ ಊಡ ಒಂದು ನೋಕಿಲ್ಲ. ಚೆರಮಿ ಹಾ
ಚೆರ್ದ ಸ್ಮಾಲ್. ಇವಾಗ ಕೈ ಇಡ್ಲಾ ಕೈ ಇಡ್ಲಾ ಎತ್ತರ ಉಂಟು ನೋಕಲ್ಲ, ಕೈ ಇಡು.
ದ ನೋಕಿ
ಬಾ, ಗಲೇಜುಂಡು ತಣ್ಣಿ ತಣ್ಣಿ ಗಲೇಜುಂಡು ನಿಯನ್ಶ.
ಕಾಣಿಲ್ಲ.
ಹ್ಞೂ ಕಾಣು ಕೈಗದೋಣು ಆಯಾ, ಕೈಗದೋಣು ಕೈ. ಅವನಿಗೆ ಮೀನಂದರೆ ಆಯಿತು ಮೀನು. ನಡ ಈಚೆ ಈಚೆ ಇಡು. ಅಬಾ ಅದೆಂತದ ಊ ಟೀ ಇಡಿಲಿಕ್ಕೆ.
ಸರಿ ಮೀನು ನಾನು
ಓ, ಇಲ್ಲಿಡೀ ಕೆಸರು ಮಾಡಿದ್ದಾನೆ. ಮಳೆ ಬಂದು ನೀರೆಲ್ಲ ಸಿಟ್ಟ ಒಟ್ಟಿಗೆ ಬೀಳ್ತದೆ. ಜಾರ್ನ್ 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 ನೀ ಅನ್ಶ ಜಾರ್ಲಿರ್ಕು ಜಾರ್ರಿ ಹಂಗ. ಅದ ನೂಲು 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 ಜಾರ್ನ್ ನೀ ಮೀನು ಹಿಡ್ಕೊಂಡು ಬಂದಿದ್ದಾನೆ, ಅದರಲ್ಲೇ ಆಟ ಆಡ್ತಾ ಇದ್ದಾನೆ. ಇವಾಗ ಮೀನು ತಂದಿದ್ದೇನೆ, ಮೀನು ಪದಾರ್ಥ ಮಾಡಬೇಕು. ಮೀನಿಲ್ಲ ಇವಾಗ, ಮೀನು ಕಮ್ಮಿ. ಎಷ್ಟು ದಿವಸ ಆಯಿತು ನಾವು ಮೀನು ಸರಿಯಾಗಿ ತಿನ್ನದೆ. ಇವತ್ತು ಇದು ಎಂತ ಸುವಾಡಿ ಸುವಾಡಿ ಮೀನು ತಂದಿದ್ದೇನೆ. ನೂರು ರೂಪಾಯಿಯ ಸುವಾಡಿ ಮೀನು ತಂದದ್ದು. ನೋಡುವಾಗ ಒಳ್ಳೆ ಕಂಡಿತ್ತು, ನೋಡಬೇಕು ನೀವು ಪದಾರ್ಥ ಮಾಡಿ. ಫ್ರೆಶ್ ಉಂಟು ಮಾತ್ರ ನೋಡಿ. ಸುವಾಡಿ ಮುಳ್ಳು ಮೀನು ಮಾತ್ರ, ಆದರೂ ಕೂಡ ಇದು ಟೇಸ್ಟ್ ಇರ್ತದೆ. ನೋಡಬೇಕು ಇವಾಗ ಟೇಸ್ಟ್ ಉಂಟಾ ಇಲ್ವಾ ಅಂತೇಳಿ ಈ ಟೈಮಲ್ಲಿ. ನೋಡಿ ಕಣ್ಣೆಲ್ಲ ಒಳ್ಳೆ ರೆಡ್ ರೆಡ್ ಉಂಟು, ಅಂದರೆ ಫ್ರೆಶ್ ಉಂಟು ಅಂತೇಳಿ ಅರ್ಥ.
ನೋಡಿ, ಮೊಬೈಲ್ ಇಟ್ಕೊಂಡು ಆಗೋದಿಲ್ಲ ತೋರಿಸಲಿಕ್ಕೆ. ನೋಡಿ, ಫ್ರೆಶ್ ಉಂಟು. ಇನ್ನಿದನ್ನು ಕಟ್ ಮಾಡಿ ಇವತ್ತು ಪುಳಿ ಮುಂಚಿ ಮಾಡಬೇಕು ಒಂದು. ತುಂಬ ದಿವಸ ಆಯ್ತಲ್ಲ ಮೀನು ತಿನ್ನದೆ, ಮಕ್ಕಳು ತಿನ್ನಲಿಕ್ಕಿಲ್ಲ, ಇದು ನಮಗೆ ಆಯಿತು ಎರಡು ದಿವಸಕ್ಕೆ. ಪುಳಿ ಮುಂಚಿಗೆ ಮೆಣಸು ಇಲ್ಲ ಹುರಿದದ್ದು, ಇವಾಗ ಮೆಣಸೆಲ್ಲ ಹುರಿಬೇಕು. ಮೆಣಸಿನ ಇವಾಗ ತೊಟ್ಟನ್ನೆಲ್ಲ ಇವಾಗ ಕಟ್ ಮಾಡ್ತಾ ಇದ್ದೇನೆ. ನಾನು ಮೆಣಸನ್ನು ಒಮ್ಮೆಲೆ ಒಮ್ಮೊಮ್ಮೆ ಫ್ರೈ ಮಾಡಿ ಇಡ್ತೇನೆ. ಅಂದರೆ ಒಂದು ಎರಡು ಮೂರು ದಿವಸಕ್ಕಾಗುವಷ್ಟನ್ನು ಈ ರೀತಿ ಫ್ರೈ ಮಾಡಿ ಇಡ್ತೇನೆ. ಹಾಗೆಯೇ ನಮಗೆ ಪದಾರ್ಥ ಮಾಡುವಾಗಲೂ ಕೂಡ ಈಸಿ ಆಗ್ತದೆ. ನಂತರ ನಾನಿಲ್ಲಿ ಕೊತ್ತಂಬರಿಯನ್ನು ಕೂಡ ಹಾಗೆ ಎರಡು ಮೂರು ದಿವಸಕ್ಕಾಗುವಷ್ಟನ್ನು ಇಲ್ಲಿ ಹುರಿದಿಡ್ತಾ ಇದ್ದೇನೆ. ಏನಾದರೂ ಸ್ಪೆಷಲ್ ಮಾಡಲಿಕ್ಕಿದ್ರೆ ಮಾತ್ರ ನಾನು ಆವಾಗವಾಗ ಹುರಿಯೋದು. ಇಲ್ಲಿ ನನ್ನ ಮಗ ನೋಡಿ ವೀಡಿಯೋ ಮಾಡ್ತೇನೆ ಅಂತೇಳಿ ವೀಡಿಯೋ ಮಾಡ್ತಾ ಇದ್ದಾನೆ. ಅಂದರೆ ನನ್ನ ಮೊಬೈಲ್ ಸ್ಟ್ಯಾಂಡನ್ನು ಅವನು ತುಂಡು ಮಾಡಿದ್ದಾನೆ. ಈಗ ನನಗೆ ಮೊಬೈಲ್ ಇಡಲಿಕ್ಕೆ ಸ್ಟ್ಯಾಂಡ್ ಇಲ್ಲ. ಹಾಗೆ ನಾನು ಅಲ್ಲಲ್ಲಿ ಇಡುವುದನ್ನು ನೋಡಿ ಅವ ಅವ ಹಿಡ್ದಿದ್ದಾನೆ ಇವಾಗ. ಅವನಿಗೆ ಕರೆಕ್ಟಾಗಿ ಹಿಡೀಲಿಕ್ಕೆ ಗೊತ್ತಿಲ್ಲ. ಹಾಗೆ ಇಲ್ಲಿ ನೋಡಿ ಕೊತ್ತಂಬರಿಯನ್ನು ಕೂಡ ಇವಾಗ ಫ್ರೈ ಮಾಡಿ ಇಟ್ಟೆ. ಇನ್ನು ಸ್ವಲ್ಪ ಇವತ್ತಿನ ಪದಾರ್ಥಕ್ಕೆ ಬೇಕಾಗುವಷ್ಟು ಮೆಂತ್ಯಕಾಳನ್ನು ಕೂಡ ನಾನಿಲ್ಲಿ ಫ್ರೈ ಮಾಡಲಿಕ್ಕೆ ಹಾಕಿದ್ದೇನೆ. ಹಾಗೆ ಮೆಂತೆಯನ್ನು ಕೂಡ ಇವಾಗ ಸ್ವಲ್ಪ ರೋಸ್ಟ್ ಮಾಡ್ತಾ ಇದ್ದೇನೆ. ನೀ ಎಂದೆಲ್ಲಿ ಅದು ಎಂದನ್ನು ಕೇಟ ಇಪ್ಪ ಕೇಟಲ್ಲ ಎಂದನ್ನು ಎಂದು ಕರಿನ ಎಂದು
ಆ ಎಂತ ಚೆಲ್ಲಿ? ಆ, എന്ത് കറി ചെല്ല?
ಕರಿ ಎಂದು വേണം നിനക്ക് ചെല്ലി.
എന്ത് കറി ചെല്ലി?
എന്ത് കറിയാവും ചെല്ലി? എന്ത് കറിയാവും?
കോഴി.
കൊയ് ചെല്ലി എന്ത് ചെല്ലി എന്ത് കറി ചെല്ലി?
കോഴി.
പിന്നെ പിന്നെ എന്ത് കോഴി കറി. പിന്നെ പിന്നെ എന്ത് കറി? കോഴി മീനുണ്ട്, മീനി മീനി ഫിഷ്.
കോഴി ಮಾತ್ರ. ಮೀನು വേണ്ട, ಫ್ರೆಶ್.
ദാ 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 ഫിഷ് ഫ്രഷ് അല്ല, നല്ല ഉണ്ട് വേಡ ഫ്രൈ ആക്കുന്നു അല്ലേ? തൊട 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 ചൂടുണ്ട് ചൂടുണ്ടു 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 ചൂടുണ്ടു. ആ ಬೇರಂಡ ಬೇರಂಡ ಇದು ಚೂಡುಂಡು, ಕೈಲಿ ಚೂಡುಂಡು.
വേണ്ടില്ല.
ಪೋ ನೀ ಹೋಮ್ವರ್ಕ್ ಹಾಕು, ಪೋ ಪೋ. ನಾ ಬೇರೆ ಪೊಳಿಡು ನೀನು അവിടെ ഡബിൽ ബി അവിടെ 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 സ്റ്റോർ റൂമിൽ ബി
ಎಷ್ಟು?
സ്റ്റോർ റൂം ഇത് ಸಾಧನ ಎಲ್ಲ ಬರ್ತನದು. ಹಾಂ ಬೇಗ
ತೋರು
ಅಮ್ಮ. ಹ್ಞೂ ಓಕೆ, ಇನ್ನು ಮೀನು ಕಟ್ ಮಾಡಲಿಕ್ಕುಂಟು. ಅಲ್ಲಿ ಮೆಣಸೆಲ್ಲ ಫ್ರೈ ಮಾಡಿ ಆಯಿತು. ಆಯ್ನ ಕೊಟ್ಟಿರ್ಬೇಕು ಅವಡನ್ನೇ ಪೋ.
ತೋರನ್ನಲೆ.
ಹಾಂ ತೋರನ್ನೇ ಆಯ್ ಚಾಡಿ ಅದ ಹಂಗಾಕ ಬಲ್ಚಿಟ್ಟು. ಹಾಂ ನೀ ಮೀತ ಎಂದುಂಡು ನಿನക്ക് ಮೀತ ಎಂದುಂಡು ಕೀತಾತ ಕೀತಾತ ಚಲ್ಲದು ಇದೆಲ್ಲ ಚೂಡುಂಡು.
ಎಂತೆಂದು ಇಲ್ಲ.
പിന്നെ ಅದು ಕೊಂಡಾಗ ಮದಿ ಕೈക്ക് ಪೊಕ್ಳ ಬೇರು ಗೊತ್ತಾಯಾ?
ಎಂತ ಮಕ್ಕಳು ಕೂಡ ಹೋಗು.
ಅದು ಚೂಡನು ಬೇಕು ಯಾರ ಮದಿ ಮದಿ ಅಲ್ಲ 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 ಪೋಯ್ ನಂಗೆ ಮೀನು ಹಿಡ್ಕ ಬಾ, ಮೀನು ಹಿಡ್ಕ ಬಾ.
ನಾನೇ ಬರ್ಬೋದು.
ಬೇಡ.
ನಾನ್.
ಹಾಗೆ ಮೀನು ಕಟ್ ಮಾಡಿ ತಂದೆ, ಒಳ್ಳೆ ಫ್ರೆಶ್ ಉಂಟು ಮೀನು ಮಾತ್ರ ನೋಡಿ, ಒಳ್ಳೆ ಉಂಟು ಮೀನು. ಈಗ ಗ್ರೈಂಡ್ ಮಾಡಲಿಕ್ಕೆ ಹಾಕುವ, ಯಾಕಂದರೆ ನಾನು ಫ್ರೈ ಮಾಡಿ ಹೋದದ್ದು, ಅದು ತಣ್ಣಗಾಗಲಿ ಅಂತೇಳಿ ಮೀನು ಕಟ್ ಮಾಡಲಿಕ್ಕೆ ಹೋದದ್ದು. ಇನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕುವ. ಮೀನು ಕಟ್ ಮಾಡಿ ಕ್ಲೀನೆಲ್ಲ ಮಾಡಿ ಬರುವಷ್ಟರಲ್ಲಿ ಹುರಿದ ಮೆಣಸು ಹಾಗೆಯೇ ಕೊತ್ತಂಬರಿ ಎಲ್ಲ ತಣ್ಣಗಾಗಿತ್ತು. ಹಾಗೆಯೇ ಇವತ್ತಿನ ಮೀನಿಗೆ ಎಷ್ಟು ಬೇಕು ಅಷ್ಟು ಸಾಮಗ್ರಿಯನ್ನು ನಾನಿಲ್ಲಿ ಹಾಕಿ ಗ್ರೈಂಡರಿಗೆ ಹಾಕ್ತಾ ಇದ್ದೇನೆ. ನಾನು ಗ್ರೈಂಡರಲ್ಲೇ ಜಾಸ್ತಿ ಗ್ರೈಂಡ್ ಮಾಡೋದು, ಅಂದರೆ ನನಗೆ ಟೇಸ್ಟ್ ಆಗ್ತದೆ ಪದಾರ್ಥ. ಮಿಕ್ಸಿಯಲ್ಲಿ ಅಷ್ಟು ನನಗೆ ಪದಾರ್ಥ ಟೇಸ್ಟಾಗಿ ಬರೋದಿಲ್ಲ. ಹಾಗೆಯೇ ಇನ್ನು ಗ್ರೈಂಡ್ ಆಗುವಷ್ಟರಲ್ಲಿ ನಾನು ಸ್ವಲ್ಪ ಟಿ ವಿ ನೋಡುವ ಅಂತೇಳಿ ಕೂತಿದ್ದೇನೆ. ಖರ್ಜೂರ ನೋಡಿ, ನನ್ನ ಹಸ್ಬೆಂಡ್ ಫಾರಿನ್ದ ತಂದ ಖರ್ಜೂರ ಇನ್ನೂ ಕೂಡ ಉಂಟು, ಹಾಗೆ ತಿನ್ನುವ ಇದನ್ನೀಗ. ಮಧ್ಯಾಹ್ನದ ಊಟ ಅಂತೂ ನಾನು ಇವತ್ತು ಪದಾರ್ಥ ಮಾಡೋದಕ್ಕಿಂತ ಮುಂಚೆಯೇ ಮಾಡಿ ಆಗಿದೆ. ಯಾಕಂದರೆ ಸ್ಕೂಲಿಂದ ಬರುವಾಗ ಲೇಟಾಗಿತ್ತು, ಹಾಗೆಯೇ ನಿನ್ನೆ ಪದಾರ್ಥ ಕೂಡ ಇತ್ತು, ಅದರಲ್ಲೇ ನಾನು ಇವತ್ತು ಊಟ ಮಾಡಿದ್ದು. ಹಾಗೆ ಇವಾಗ ಟಿ ವಿ ನೋಡ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ನಾನು ಗ್ರೈಂಡ್ ಮಾಡಲಿಕ್ಕೆ ಹಾಕಿದ್ದದ್ದು ಮಸಾಲೆ ಸ್ವಲ್ಪ ಒಂದು ಅರ್ಧ ವಾಸಿ ಗ್ರೈಂಡ್ ಆಗಿದೆ. ಅದಕ್ಕೆ ನಾನಿಲ್ಲಿ ಮೆಂತೆ ಹುರಿದಿಟ್ಟಿದ್ದೆಲ್ಲ ಅದನ್ನು ಕೂಡ ಇವಾಗ ಹಾಕ್ತಾ ಇದ್ದೇನೆ. ಹಾಗೆಯೇ ಬೆಳ್ಳುಳ್ಳಿ ಮತ್ತು ಜೀರಿಗೆಯನ್ನು ಕೂಡ ಇವಾಗ ಹಾಕಿ ಇನ್ನಿದು ನೈಸಾಗಿ ಗ್ರೈಂಡ್ ಆಗಲಿ. ಹಾಗೆಯೇ ಇವಾಗ ನೋಡಿ ನೈಸ್ ಆಗಿದೆ. ಇವಾಗ ಇದನ್ನು ತೆಗಿಬೇಕು. ನೋಡಿ ಒಳ್ಳೆ ನೈಸ್ ಆಗಿದೆ. ಹಾಗೆಯೇ ನಾನು ಮೀನಿಗೆ ಟೊಮೆಟೊ ಮತ್ತು ನೀರುಳ್ಳಿ ಹಾಗೆಯೇ ಶುಂಠಿ ಇಷ್ಟನ್ನು ಕಟ್ ಮಾಡಿ ಇಲ್ಲಿ ಪಾತ್ರೆಯಲ್ಲಿ ಹಾಕಿಟ್ಟಿದ್ದೇನೆ. ಇನ್ನು ಗ್ರೈಂಡ್ ಮಾಡಿದ ಮಸಾಲೆಯನ್ನು ಇವಾಗ ಅದೇ ಪಾತ್ರೆಗೆ ನಾನಿಲ್ಲಿ ತೆಗೀತಾ ಇದ್ದೇನೆ. ನೋಡಿ ಗ್ರೈಂಡರಲ್ಲಿ ಒಳ್ಳೆ ನೈಸಾಗಿ ಗ್ರೈಂಡ್ ಆಗ್ತದೆ ನೋಡಿ. ಹಾಗೆ ಇವಾಗ ಪಾತ್ರೆಗೆ ಹಾಕಿದ್ದೇನೆ. ಇನ್ನು ಇದಕ್ಕೆ ಬೇಕಾಗುವಷ್ಟು ನೀರೆಲ್ಲ ಹಾಕಿ ಇವಾಗ ಇದನ್ನು ಕಲಸಿ ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಇವಾಗಲೇ ಹಾಕಿದ್ದೇನೆ. ಇನ್ನು ಇದು ಒಂದು ಒಳ್ಳೆ ಕುದಿ ಬರಬೇಕು. ಕುದಿ ಬಂದ ಮೇಲೆ ನಾನಿಲ್ಲಿ ಮೀನು ಹಾಕ್ತಾ ಇದ್ದೇನೆ. ಮೀನಂತೂ ಸೂಪರಾಗಿತ್ತು, ತುಂಬ ದಿವಸದ ನಂತರ ತಿಂದದ್ದು, ಆದರೂ ತುಂಬ ಟೇಸ್ಟಾಗಿತ್ತು. ಹಾಗೆಯೇ ನೋಡಿ ಈಗ ಒಳ್ಳೆ ರೀತಿಯಲ್ಲಿ ಕುದಿ ಬಂದಿದೆ, ಮೀನು ಕೂಡ ಬೆಂದಿದೆ. ಪದಾರ್ಥ ನೋಡಿ ಸೂಪರಾಗಿದೆ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಈಗ ನಾಲ್ಕು ಗಂಟೆ ಆಗ್ತಾ ಬಂದಿದೆ. ಒಂದು ಮಳೆ ಹಿಡ್ದಿದೆ, ಎಷ್ಟು ನೋಡಿ ಆ ಸೈಡಿಂದ ಹಿಡ್ದುಂಟು. ಒಳ್ಳೆ ಅಂದರೆ ಕಪ್ಪು ಕಪ್ಪಾಗಿದೆ ಫುಲ್ಲಾಗಿ. ನೋಡಿ ಯಾವ ರೀತಿ ಹಿಡ್ದಿದೆ ಮಳೆ, ಫುಲ್ಲು ಕತ್ತಲಾದಾಗೆ ಆಗ್ತಾ ಉಂಟು. ವಿಡಿಯೋದಲ್ಲಿ ಕಾಣೋದಿಲ್ಲ, ಆದರೆ ಫುಲ್ಲು ಮೋಡ ಆಗಿದೆ ನೋಡಿ. ಫುಲ್ ಅಂದರೆ ಫುಲ್ಲು ಒಳ್ಳೆ ಬರ್ತದೆ ಈಗ ಮಳೆ.
ನಾನೀಗ ಮನೆಯ ಮೇಲ್ಗಡೆ ಬಂದಿದ್ದೇನೆ. ಇಲ್ಲೆಲ್ಲ ಈಗ ಜಾರ್ತದೆ, ಫುಲ್ಲು ಪಾಮಜಿ ಹಿಡ್ದಿದೆ. ಪಾಮಜಿ ಅಂದರೆ ಒಂಥರ ಕಾಲಿಡುವಾಗಲೇ ಜಾರ್ತಾ ಉಂಟು ನೋಡಿ, ಈ ಥರ ಆಗ್ತಾ ಉಂಟು ನೋಡಿ. ಮಳೆ ಬಂತು, ಆ ಸೈಡಿಂದ ಬರ್ತಾ ಉಂಟು. ಬಂತು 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 ನೋಡಿ, ಬಂತು ಬಂತು. ಸೌಂಡ್ ಕೇಳ್ತಾ ಉಂಟು, ಜೋರು ಬರ್ತಾ ಉಂಟು ಈಗ. ಹಾಂ, ಬಂತು ಬಂತು ನೋಡಿ, ಮುಟ್ಟಿತ್ತು ಮುಟ್ಟಿತ್ತು, ಇಲ್ಲಿಗೆ ಮುಟ್ಟಿತ್ತು. ಬಂತು, ಜೋರು ಬಂತು ಮಳೆ. ಒಳ್ಳೆ ಫುಲ್ ಕಪ್ ಕಪ್ ಕಪ್ಪಾಗಿದೆ. ಸಂಜೆ ಆಗುವಾಗ ಮಳೆವೇ ಜೋರು ನೋಡಿ. ಒಳ್ಳೆ ಬಂತು ಈಗ ಮಳೆ, ಒಳ್ಳೆ ಬಂತು ಮಳೆ ನೋಡಿ. ಮತ್ತು ಗಾಳಿಗೆ ಹೋಗ್ತಾ ಉಂಟು ಒಂದು ಸೈಡು. ಅದು ಇಲ್ಲಿಂದ ಕಾಣೋದಿಲ್ಲ, ಕೆಳಗೆ ಆದರೆ ಕಾಣ್ತದೆ ಮಳೆ ಬರೋದು. ಹೋಗುವ, ಕೆಳಗೆ ಹೋಗುವ. ನಾನು ಮೇಲೆ ಬಂದು ಸ್ವಲ್ಪ ನಿಲ್ಲುವ ಅಂತೇಳಿ ಬಂದದ್ದು, ಆಗಲೇ ಮಳೆ ಬಂತು. ಒಳ್ಳೆ ಬರ್ತಾ ಉಂಟು. ನಮ್ಮ ಇಲ್ಲಿ ಹತ್ತಿರದಲ್ಲಿ ಒಬ್ಬ ಬಂದ ಮಳೆಗೆ, ಮಳೆ ನಿಂತಿತ್ತು ಸ್ವಲ್ಪ. ನಮ್ಮ ಇಲ್ಲಿ ಹತ್ತಿರ ವರ್ಕಡಿಯಲ್ಲಿ ತಾಯಿಯನ್ನೊಂದು ಮಗ ಕೊಂದಿದ್ದಾನೆ. ಎಂಥ ಅವಸ್ಥೆ ಅಂದರೆ ಅದನ್ನು ಕೇಳಿಯೇ ತುಂಬ ಬೇಜಾರಾಯಿತು. ಮಲಗಿದ್ದ ತಾಯಿಯನ್ನೇ ತಲೆಗೆ ಒಡೆದು ಆಮೇಲೆ ಬೆಂಕಿ ಹಾಕಿ ಕೊಂದಿದ್ದಾನೆ. ಎಂಥ ಕಟುಕ ಮನಸ್ಸಿರ್ಬೋದು ಅವನದ್ದು, ಸ್ವಂತ ತಾಯಿ ಅಲ್ವಾ. ತುಂಬ ಬೇಜಾರಾಯಿತು. ಅದು ಅವರಿಗೆ ಅರವತ್ತು ವರ್ಷ ಆಗಿದೆ ಏಜ್. ಬೇಕಾ ಇಂಥ ಮರಣ ಅವರಿಗೆ ಈ ವಯಸ್ಸಲ್ಲಿ, ಮಕ್ಕಳಿಂದಲೇ? ಇನ್ನು ಏನೇನು ನೋಡಬೇಕೇನ ಈ ನಮ್ಮ ಊರಲ್ಲೆಲ್ಲ. ಕಾಲ ಫುಲ್ ಚೇಂಜ್ ಆಯಿತು, ಮುಂಚಿನ ಹಾಗೆ ಇಲ್ಲವೇ ಇಲ್ಲ ಈಗ. ಮಕ್ಕಳಿಗೆ ತಾಯಿಯನ್ನು ನೋಡಿದರೆ ಆಗೋದಿಲ್ಲ, ಇನ್ನು ಏನೇನು ನೋಡಬೇಕೇನ. ಬೇಜಾರಾಗ್ತದೆ ಒಂದೊಂದು ನ್ಯೂಸೆಲ್ಲ ನೋಡುವಾಗ. ಏನು ಮಾಡೋದು. ಚಹಾ ಕುಡಿತಾ ಇದ್ದೇವೆ ನಾವು. ತಿನ್ನಲಿಕ್ಕೆ ಕ್ರೀಮ್ ಬಿಸ್ಕೆಟ್ ತಂದಿದ್ದೇನೆ ನಿಯಾಶಿಗೆ, ಹಾಗೆ ಚಾಯ. ಸಾರಿ, ಅದು ಕ್ರೀಮ್ ಬಿಸ್ಕೆಟ್ ಅಲ್ಲ, ಕ್ರೀಮ್ ಬ್ರೆಡ್ ಆಯಿತಾ. ನಮ್ಮೆ ಕಾಣು ಮಗ, ನಾ ಅಜ್ಜಕ್ಕೆ ಚಾಯ ಕೊಡು.
ಹಾಗೆ ನಾನು ಮತ್ತು ನನ್ನ ಮಗ ಇವಾಗ ಇಲ್ಲಿ ಚಹಾ ಕುಡಿತಾ ಇದ್ದೇವೆ. ಆ, ಮಾವ ಆ, ಪೇಟೆಗೆ ಹೋದರು. ಹಾಗೆಯೇ ಮಗಳು ಬರುವಾಗ ಲೇಟ್ ಆಗ್ತದೆ ಅವಳಿಗೆ. ಇವಾಗ ಸ್ಕೂಲಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಉಂಟು, ಏನೋ ಪ್ರೋಗ್ರಾಮ್ ಉಂಟಂತೆ ಬರುವ ವಾರ. ಹಾಗೆ ಅವಳು ಲೇಟ್ ಆಗ್ತದೆ ಬರುವಾಗ. ಹಾಗೆ ನಾವಿಬ್ಬರಿಲ್ಲಿ ಟಿ ವಿ ನೋಡ್ತಾ ಚಹಾ ಕುಡಿತಾ ಇದ್ದೇವೆ. ಇವನಿಗೆ ಇವತ್ತು ರಜೆ ಅಲ್ಲ, ಹಾಗೆ ಸ್ವಲ್ಪ ಎಂತ ಉಪದ್ರ ಸ್ವಲ್ಪ ಜಾಸ್ತಿಯೇ ಉಂಟು. ಹಾಗೆ ನಾನಿಲ್ಲಿ ಸೋಫಾದಲ್ಲಿ ಸ್ವಲ್ಪ ಮಲಗಿದ್ದೆ, ಮೈಯಲ್ಲೆಲ್ಲ ಹೊರಳಾಡೋದು, ಎಲ್ಲಿ ಮಲಗಿದ್ರು ಸಹ ಹಾಗೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತೇಳಿ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. ಎಲ್ಲರಿಗೂ ಬಾಯ್.